ನಮಸ್ಕಾರ ಎಲ್ಲರಿಗೂ, welcome back to AS Kannada ವ್ಲಾಗ್ಗೆ. ಇವತ್ತು ನಾನು ಮಂಗಳೂರು ಬೋಂಡ ಯಾವ ಥರ ಮಾಡೋದು ಅಂತ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಯಾವ ಥರ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಫಸ್ಟ್ ಟೈಮ್ ಯಾರು ವಿಡಿಯೋ ನೋಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವಾಗ ನಾನು ಒಂದು ಬಟ್ಲು ತೊಗೊತಾ ಇದ್ದೀನಿ. ಅದಕ್ಕೆ ಒಂದು ಕಪ್ಪು ನಾನು ಮೊಸರು ಹಾಕ್ಕೊತಾ ಇದ್ದೀನಿ. ನಿನ್ನೆ ತಂದಿದ್ದರೆ ಮೊಸರು ಏನಾದ್ರು ಮಿಕ್ಕಿದ್ರೆ ಆ ಮಸಾಲೆ ಮಾಡ್ಕೊಳ್ಳಿ, ಇವತ್ತಿನ ಮಸಾಲೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ಹುಳಿ ಬರಬೇಕು, ಜಾಸ್ತಿ ಹುಳಿ ಇರೋ ಮೊಸರು ಹಾಕ್ಕೊಂಬೇಡಿ. ನಿನ್ನೆ ಮೊಸರಿದ್ರೆ ಇವತ್ತಿನ ಮೊಸರಲ್ಲಿ ಮಾಡ್ಕೊಬೋದು. ಮೊಸರು ಹಾಕ್ಕೊಂಡು ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸೋಡಾ ಹಾಕ್ಕೊತಾ ಇದ್ದೀನಿ, ಅಡುಗೆ ಸೋಡಾ. ಒಂದು ಮುಕ್ಕಾಲು ಸ್ಪೂನು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಸ್ವಲ್ಪ ಕರಗಬೇಕು, ಅದಕ್ಕೋಸ್ಕರನೇ. ಇವಾಗ ಇದಕ್ಕೆ ನಾನು ಸಣ್ಣದಾಗಿ ಒಂದು 2 ಸ್ಪೂನು ತೆಂಗಿನಕಾಯಿನ, ಹಸಿ ಕಾಯಿನ ಕಟ್ ಮಾಡಿ ಅದನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಈ ಕರಿಬೇವನ್ನು ಅಷ್ಟೇ ಒಂದು ಕಡ್ಡಿನ ಕಟ್ ಮಾಡಿ ಅದನ್ನು ಅಷ್ಟೇ ಎಲೆಗಳ್ನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಸ್ವಲ್ಪ ಕಟ್ ಮಾಡಿಬಿಟ್ಟು ಅದನ್ನು ಹಾಕ್ಕೊತಾ ಇದ್ದೀನಿ. ಆಮೇಲೆ ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಒಂದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಬ್ರೊಬ್ರು ಇದೆಲ್ಲ ಹಾಕಲ್ಲ, ಹಾಕೋದ್ರಿಂದ ತುಂಬಾ ಟೇಸ್ಟ್ ಇರುತ್ತೆ, ಅದಕ್ಕೆ ನಾನು ಇದನ್ನೆಲ್ಲ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜನ ಗೋಧಿ ಹಸಿಟ್ಟಲ್ಲೂ ಮಾಡ್ತಾರೆ. ಗೋಧಿ ಹಸಿಟ್ಟಿಗಿನ ಮೈದಾ ಹಸಿಟ್ಟಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೇ 1 ಕಪ್ ಮೊಸರಿಗೆ ಮುಕ್ಕಾಲು ಕಪ್ಪು ಮೈದಾ ಹಸಿಟ್ಟು ಸರೋಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ನಮಗೆ ಹಿಂಗೆ ಕೈಗೆ ಎತ್ಕೊಂಡ್ರೆ ಮೆತ್ಕೊಬಾರ್ದು ಹಿಟ್ಟು, ಆ ಹದದಲ್ಲಿ ಬರೋವರೆಗೂ ಕಲಿಸ್ಕೊಬೇಕು. ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ನಾನು ಹಸಿಟ್ಟು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಏನಾದರೂ ಇವಾಗ ಇಲ್ಲಿ ಮೊಸರು ಕಮ್ಮಿ ಆಯಿತು ಅಂದರೆ 1 ಸ್ಪೂನು 2 ಸ್ಪೂನು ನೀರು ಹಾಕ್ಕೊಳ್ಳಿ. ಕರೆಕ್ಟ್ ಅಳತೆಯಲ್ಲೇ ಇರುತ್ತೆ. 1 ಕಪ್ಪು ಮೊಸರಿಗೆ ಮುಕ್ಕಾಲು ಕಪ್ಪು ಹಸಿಟ್ಟು ಸರೋಗುತ್ತೆ. ನೋಡಿ ನಾನು ಒಂದು 2 ಸ್ಪೂನ್ ನೀರು ಹಾಕ್ಕೊಂಡೆ ಅಷ್ಟೇ, ಜಾಸ್ತಿ ನಾನೇನು ಹಾಕ್ಕೊಂಡಿಲ್ಲ. ನೋಡಿ ಮಿಕ್ಸ್ ಮಾಡಿಬಿಟ್ಟು ಇಡ್ತಾಯಿದ್ದೀನಿ. ಇದೊಂದು ಅರ್ಧ ಗಂಟೆ ಚೆನ್ನಾಗಿ ನೆನಿಬೇಕು. ಹಸಿಟ್ಟು ಹಾಕಿರ್ತೀವಲ್ಲ ಮೊಸರು ಜೊತೆ ಅದು ಹೊಂದಬೇಕು, ಅದಕ್ಕೋಸ್ಕರನೇ ಕಲಸಿಟ್ಬಿಟ್ಟು ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನಾನು ಪಕ್ಕದಲ್ಲಿ ಇಡ್ತಾಯಿದ್ದೀನಿ. ಒಂದು ಅರ್ಧ ಗಂಟೆ ಆದಮೇಲೆ ಇವಾಗ ನಾನು ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಅಷ್ಟೇ ಸ್ವಲ್ಪ ಹಾಕ್ಕೊಂಡ್ರೂ ಸಾಕು, ಜಾಸ್ತಿ ಹಾಕ್ಕೊಂಬೇಡಿ. ಏನಾದ್ರು ಫ್ರೈ ಮಾಡಿರ್ತೀವಲ್ಲ ಎಣ್ಣೆ ಕರ್ದಿರೋದನ್ನ, ಅದನ್ನು ಬೇರೆದಕ್ಕೆಲ್ಲ ಜಾಸ್ತಿ ಬಳಸಬಾರ್ದು. ಅದಕ್ಕೆ ನಾನು ಒಂದು ಚಿಕ್ಕ ಬಾಣಲಿಗೆ ಇಟ್ಕೊಂಡು ಅದರಲ್ಲೇ ಹಾಕ್ಕೊತಾ ಇದ್ದೀನಿ. ನೋಡಿ ಎಣ್ಣೆನ ಆದಷ್ಟು ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡೇ ಕಾಯಿಸ್ಕೊಳ್ಳಿ. ಸ್ಟೌವ್ನ ಜಾಸ್ತಿ ಉರಿ ಇಟ್ಕೊಂಡು ಮಾಡ್ಕೊಂಬೇಡಿ, ಸಣ್ಣ ಉರಿನೇ ಇಟ್ಕೊಳ್ಳಿ. ನೋಡಿ ಹಿಂಗೆ ಬಿಡ್ತಾ ಇದ್ದಂಗೆ ಪೂರಿ ತೇಲುತ್ತಲ್ಲ ಆ ಥರ ಅದು ಬೋಂಡ ಮೇಲೆ ಬರಬೇಕು. ಆ ಥರ ಇದ್ದರೆ ಕರೆಕ್ಟಾಗಿ ನಾವು ಕಲಿಸ್ಕೊಂಡಿದ್ದೀವಿ ಅಂತ. ನೋಡಿ ನಾನು ಹಾಕ್ತಾ ಇದ್ದಂಗೆ ಮೇಲೆ ಬರ್ತಾಯಿದೆ. ಈ ಥರ ಹದದಲ್ಲಿ ಕಲಿಸ್ಕೊಬೇಕು. ಒಂದೊಂದೇ ಹಾಕ್ಕೊಂಡು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಆದಷ್ಟು ಸ್ಟೌವ್ನ ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೊಳ್ಳಿ, ಯಾಕಂದರೆ ಒಳಗಡೆ ಹಿಟ್ಟೆಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರನೇ. ನಾನು ಒಂದು ಫಸ್ಟ್ ಟ್ರಿಪ್ ಮಾಡಿದೆ ನೋಡಿ, ವಿಡಿಯೋ ಆನೇ ಮಾಡ್ಕೊಂಡಿರಲಿಲ್ಲ. ಆಮೇಲೆ ನೋಡ್ಕೊಂಡು ಆನ್ ಮಾಡಿಕೊಂಡು ಮತ್ತೆ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಒಂದು 2 ನಿಮಿಷ 3 ನಿಮಿಷ ಆಗುತ್ತೆ, ಸಣ್ಣ ಉರಿಲೇ ಮಾಡ್ಕೊಬೇಕಲ್ವ, ಅದಕ್ಕೋಸ್ಕರನೇ. ಇದಕ್ಕೆ ಕಾಯಿ ಚಟ್ನಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಹೆಸರುಬೇಳೆ ಸಾಂಬಾರು ಮಾಡಿದ್ನಲ್ಲ, ಅದ್ರ ಜೊತೆಗೆ ಈ ಕಾಂಬಿನೇಷನ್ ನಾನು ಮಾಡಿಕೊಂಡೆ. ಮೊಸರು ಬೇರೆನೂ ಉಳಿದಿತ್ತಲ್ವ, ಅದರಲ್ಲೇ ಮಾಡ್ಕೊಂಡಿದ್ದೀನಿ.
ನೋಡಿ, ಇವಾಗ ಆಗಿರೋದನ್ನೆಲ್ಲ ಒಂದು ಪ್ಲೇಟ್ಗೆ ತೆಗ್ದಿಟ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಮತ್ತೆ ಇನ್ನೊಂದು ಟ್ರಿಪ್ಪನ್ನು ನೋಡಿ ಹಾಕಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಏನಾರು ಹಸಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ, ಮೇಲೆ ಈ ಥರ ಬರ್ತಾ ಇಲ್ಲ ಹಿಂಗೆ ತೇಲ್ಕೊಂಡು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಆವಾಗ ಗೊತ್ತಾಗುತ್ತೆ ನಿಮ್ಗೆ ಎಣ್ಣೆಗೆ ಬಿಡ್ತಾ ಇದ್ದಂಗೆ. ಇನ್ನೊಂದು ಟ್ರಿಪ್ನು ನೋಡಿ ಆಗಿದೆ, ಅದನ್ನು ಗೋಲ್ಡನ್ ಕಲರ್ ಬಂತು ಎಲ್ಲ. ಈಗ ಉಲ್ಟಾ ಮಾಡ್ತಾಯಿದ್ದೀನಿ. ಇವಾಗ ಆಗಿರೋದನ್ನ ಅದನ್ನು ತೆಗೀತಾ ಇದ್ದೀನಿ. ನೋಡಿ, ಈಸಿಯಾಗಿ ಮಾಡ್ಕೊಬೋದು, ಸಿಂಪಲಾಗೂ ಮಾಡ್ಕೊಬೋದು. ಮನೇಲಿ ಏನಾದ್ರು ಮೊಸರು ಜಾಸ್ತಿ ಉಳಿದಿದೆ ಅಂದಾಗ ಈ ಥರ ಮಾಡ್ಕೊಳ್ಳಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಸಿ you, bye. ಎಲ್ಲರಿಗೂ ನಮಸ್ಕಾರ.